ಸೀಗೇಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಬಸ್ಸನ್ನು ತಡೆದ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಮಂಗಳವಾರ ಸಂಜೆ ಆರು ಗಂಟೆ ವೇಳೆ ಘಟನೆ ನಡೆದಿದೆ. ಇನ್ನು ಗ್ರಾಮಕ್ಕೆ ಬರದ ಬಸ್ಸನ್ನು ಹೊಸ ರಂಗಾಪುರ ಗ್ರಾಮದ ಗೇಟ್ ಬಳಿ ತಡೆದ ಗ್ರಾಮಸ್ಥರು ಬಸ್ಸನ್ನು ಸೀಗೆಹಳ್ಳಿ ಗ್ರಾಮಕ್ಕೆ ಕರೆತಂದಿದ್ದಾರೆ. ಇನ್ನು ಪ್ರತಿಭಟನೆ ನಡೆಸುವ ಮೂಲಕ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಗ್ರಾಮಕ್ಕೆ ಬಸ್ನ ಸೌಲಭ್ಯ ಇರದ ಹಿನ್ನೆಲೆ ಈ ಹಿಂದೆ ಶಾಸಕ ಎಂ ಚಂದ್ರಪ್ಪ ಅವರು ಕೆಎಸ್ಆರ್ಟಿಸಿ ನಿಗಮಕ್ಕೆ ಅಧ್ಯಕ್ಷರಾಗಿದ್ದ ವೇಳೆ ಗ್ರಾಮಸ್ಥರು ಮನವಿ ಮಾಡಿದ್ದರು. ಇನ್ನು ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಇಲಾಖೆಯ ವತಿಯಿಂದ ಆದೇಶ ಮಾಡಿಸಿ ಗ್ರಾಮಕ್ಕೆ ಬಸ್ಸನ್ನು ಬಿಟ್ ಬಿಟ್ಟಿದ್ದರು. ಈ ಬಗ್ಗೆ ದಾವಣಗೆರೆ ಇನ್ನು ಈ ಬಸ್ ದಾವಣಗೆರೆ ಮುಖಾಂತರ ಆನಗೋಡು, ಅಳಗವಾಡಿ, ಹೊಸ ರಂಗಾಪುರ ಮಾರ್ಗವಾಗಿ ಸೀಗೆಹಳ್ಳಿ, ಸಿರಿಗೆರೆ ಮಾರ್ಗವಾಗಿ ಬಸ್ ಚಿತ್ರದುರ್ಗಕ್ಕೆ ಸಂಚಾರ ನಡೆಸುತ್ತಿತ್ತು. ಆದರೆ ಕಳೆದ ತಿಂಗಳುಗಳಿಂದ ಬಸ್ ಗ್ರಾಮಕ್ಕೆ ಬರದೆ ಹಾಗೆ ಹೋಗುತ್ತಿದ್ದು, ಬಸ್ನ ಚಾಲಕ ಮತ್ತು ನಿರ್ವಾಹಕರು ಸೀಗೆಹಳ್ಳಿ ಗ್ರಾಮಕ್ಕೆ ಬರದೆ ಹಾಗೆ ಹೋಗುತ್ತಿದ್ದರು. ಇದರಿಂದಾಗಿ ನಿತ್ಯ ಸಂಚರಿಸುವ ಶಾಲಾ ಮಕ್ಕಳಿಗೆ, ರೈತರಿಗೆ ಮತ್ತು ಗ್ರಾಮಸ್ಥರಿಗೆ ಸಮಸ್ಯೆ ಉಂಟಾಗುತ್ತಿತ್ತು. ಇನ್ನು ಇದರಿಂದಾಗಿ ರೊಚ್ಚಿಗೆದ್ದ ಗ್ರಾಮಸ್ಥರು ಹೊಸ ರಂಗಾಪುರ ಗ್ರಾಮದ ಗೇಟ್ ಬಳಿ ತೆರಳಿದ್ದು, ಸೀಗೆಹಳ್ಳಿ ಗ್ರಾಮಸ್ಥರು ಈ ಒಂದು ಬಸ್ಸನ್ನು ಸೀಗೆಹಳ್ಳಿ ಗ್ರಾಮಕ್ಕೆ ಕರೆತಂದಿದ್ದಾರೆ. ಇನ್ನು ಗ್ರಾಮದಲ್ಲಿ ಬಸ್ಸನ್ನು ತಡೆದು ನಿಲ್ಲಿಸಿ ಪ್ರತಿಭಟನೆ ನಡೆಸಿದ್ದು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟಲ್ಲದೆ ಸಮಸ್ಯೆ ಬಗೆಹರಿಸುವಂತೆ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಕೂಡ ತಂದಿದ್ದು, ಈ ಬಗ್ಗೆ ಮಾಹಿತಿ ಪಡೆದ ಇಲಾಖೆ ಅಧಿಕಾರಿಗಳು ಬಸ್ನ ಚಾಲಕ ಮತ್ತು ನಿರ್ವಾಹಕರ ಜೊತೆ ಮಾತನಾಡಿದ್ದು, ಪ್ರತಿದಿನ ಬಸ್ಸನ್ನು ಸೀಗೆಹಳ್ಳಿ ಗ್ರಾಮದ ಮಾರ್ಗವಾಗಿ ಸಂಚರಿಸಲು ಸೂಚನೆ ನೀಡಿದ್ದಾರೆ. ಇದಕ್ಕೆ ಬಸ್ನ ಚಾಲಕ ಮತ್ತು ನಿರ್ವಾಹಕರು ಒಪ್ಪಿಗೆ ಕೊಟ್ಟ ನಂತರ ಮಾತ್ರವೇ ಬಸ್ಸನ್ನು ಗ್ರಾಮಸ್ಥರು ಮುಂದೆ ಕಳುಹಿಸಿದ್ದಾರೆ.
ಹಾ, ನಾಲ್ಕು ಸರಿ ಬಂದು ಹೋಗ್ಬೇಕು. ಜೋರ ಜೋರ ಮಾತಾಡ್ರಿ.
ಸ್ಕೂಲ್ ಹೋಗೋ ಹುಡುಗರು ಮತ್ತೆ ಎಲ್ಲದಕ್ಕೂ ಬೇಕು.
ನಮ್ಮ ಈ ಸರ್ಕಾರದಲ್ಲಿ ಸ್ಕೂಲಿಗೆ ಹೋಗೋ ಹುಡುಗರಿಗೆ, ಓಡಾಡೋ ಮುದುಕರಿಗೆ, ಮುಂಡ್ರಿಗೆ ಯಾರಿಗೂ ದುಡ್ಡಿಲ್ಲ. ಬೀದಿ ನಾಯಿಗೆ ಚಿಕನ್ ಬಿರಿಯಾನಿ, ಕುಷ್ಕ ಎಲ್ಲ ಹಾಕೋದಕ್ಕೆ ದುಡ್ಡಿದೆ ಈ ಸರ್ಕಾರದಲ್ಲಿ. ಆದ್ರೆ ಅದೇ ಸ್ಕೂಲಿಗೆ ಹೋಗೋ ಹುಡುಗರಿಗೆ ಬಸ್ ಕಳಿಸ್ರಿ ಅಂದ್ರೆ ಡಿಪೋ ಮ್ಯಾನೇಜರ್ ಏನಂತಾನೆ, diesel maintenance, timings maintenance, letter ಕೊಡ್ರಿ ಎಲ್ಲ ಹೇಳ್ತಾರೆ. ಏನಕ್ಕೆ ಮಾಡ್ಬೇಕಿಂತ ಸರ್ಕಾರನ? Bus K S R T C ಅದನ್ನ ನೀಟಾಗಿ ನಡ್ಸಕ್ಕಾಗ್ತಾ ಇಲ್ಲ, ಸ್ಕೂಲ್ ಹುಡುಗರು ವ್ಯವಸ್ಥೆ ಕಲ್ಪ್ಸಕ್ಕಾಗ್ತಾ ಇಲ್ಲ. ಕಳ್ಳರು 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 ಕಾಟಗಳು ಜಾಸ್ತಿ ಆಗಿದಾವೆ. ಹೆಣ್ಮಕ್ಳು ಒಬ್ಬ ಎರಡು ಕಿಲೋಮೀಟರ್ ಓಡೋಗ್ಬೇಕು, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡ್ ಬರ್ಬೇಕು ಬಸ್ಸಿಗೆ ಹೋಗ್ಬೇಕು ಅಂದ್ರೆ. ಆದ್ರೆ ಬಸ್ ಬಿಡ್ತಾರೆ, ಒಂದಿನ ಬರ್ತಾರೆ, ಒಂದಿನ ಬರಲ್ಲ. ಇದು ಯಾಕೆ ಈ ತರ ಮಾಡ್ತಿದ್ದಾರೆ? ಎಮ್ ಎಲ್ ಎರ್ ಖುದ್ದಾಗಿ ಫೋನ್ ಮಾಡಿ ಹೇಳಿದ್ರು ಸಮೇತ ಡಿಪೋದವ್ರು ಮಾತು ಕೇಳ್ತಾ ಇಲ್ಲ ಯಾರು. ಯಾಕೆ ಕೇಳ್ತಾ ಇಲ್ಲ? ಅವ್ನು ಡಿಪೋ ಮ್ಯಾನೇಜರ್ ಯಾಕೆ ಕೇಳ್ತಾ ಇಲ್ಲ? ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಗಾಡಿ ಆಫ್ ಮಾಡಿ.
ಇಲ್ಲ, ಬೈಕುಗಳಿಲ್ಲ, ನಾ ಮಳೆ ಬರ್ತೈತೆ, ಹೆಂಗ್ ಓಡಾಡ್ಬೇಕು? ಎಲ್ಲಾರ ಬರ್ಬೇಕಾದ್ರೆ ಕಳ್ಳರು ಜ್ವಾತ ಕುಂತಿರ್ತಾರೆ. ನಮ್ ತಲೆ ಹೊಡೆದು ನಾವ್ ಏನ್ ಮಾಡ್ಬೇಕು? ಸಣ್ಣ ಮಕ್ಕಳೆಲ್ಲ ಹೋಗ್ತಾ ಇದಾರೆ, ಅವ್ರನ್ನ ಅರೆ ಹುಡುಗರು ಓಡಾಡಂಗಿಲ್ಲ.
ಹೆಣ್ಮಕ್ಳು
ಬರಲ್ಲ. ನಾನ್ ಟೈಮ್ ಬಸ್ ಬರ್ಲೇಬೇಕು.
ಬರ್ದಲ್ಲ ನಾವ್ ಮುಂದಕ್ ಬಿಡಲ್ಲ. ಬಸ್ ಬರ್ಬೇಕು. ನಾವ್ ಒಬ್ಬ ರಾತ್ರಿ ಹೊತ್ತು ಹೊರಗ್ ಬರಂಗಿಲ್ಲ. ನಾವು ಕಳ್ಳರು ಬಂದು ಕಾರ್ ಬಡಿ ಉಗ್ತಾರೆ. ನಾವ್ ಏನ್ ಮಾಡ್ಬೇಕು?
ನಾಲ್ಕು ಟೈಮ್ ಬಸ್ ಬರಲೇಬೇಕು.
ನಾಲ್ಕ್ ಟೈಮ್ ಬಸ್ ನಾಲ್ಕ್ ಟೈಮ್ ಬರ್ಲೇಬೇಕು ಬಸ್. ಹೆಣ್ಮಕ್ಳು ಓಡಾಡೋದೇ ಕಷ್ಟ ಆಗೈತೆ. ಮಾನ ಪ್ರಾಣ ಅವ್ರು ಕೊಡ್ತಾನೆ.